ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಸ್ಟೇಷನ್ ಪರಿಚಾರಕ ಮತ್ತು ಜೂನಿಯರ್ ಪವರ್ಮ್ಯಾನ್ ಹುದ್ದೆಗಳಿದೆಯಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟ್ ಆಗಿರ್ಬೋದು, ಅದೇ ರೀತಿ ಹೈಕೋರ್ಟ್ನಿಂದ ಬಂದ ಅಂತಿಮ ತೀರ್ಪು ಏನದು, ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಲಿಸ್ಟ್ ಎಲ್ಲಿ ಕೂಡ ಸಿಗುತ್ತೆ ಅಂದರೆ ಇದು ಒನ್ ರಷ್ಟು ಫೈವ್ ಲಿಸ್ಟನ್ನು ಬಿಟ್ಟರೆ ಎಲ್ಲಿ ಸಿಗುತ್ತೆ ಅಂತ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಮು- ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗಿರ್ತವೆ. ಸ್ನೇಹಿತರೆ, ಇದರ ಜೊತೆಗೆ ನಿಮ್ಮದು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಮುಗಿಯೋವರೆಗೂ ಕೂಡ ನಿಮಗೆ ಕರೆಂಟ್ ಅಫೇರ್ಸನ್ನು ಪ್ರತಿ ತಿಂಗಳು ಉಚಿತವಾಗಿ ನೀಡಲಾಗ್ತದೆ. ಸ್ನೇಹಿತರೆ, ನೀವೇನಾದರೂ ಎರಡು ನೂರು ರೂಪಾಯಿನ ಪೇ ಮಾಡಿ ಒಮ್ಮೆ ಏನಾದರೂ ಈ ನೋಟ್ಸನ್ನು ಪಡೆದುಕೊಂಡ್ರೆ ಉಚಿತವಾಗಿ ನಿಮ್ಮದು ಎಕ್ಸಾಮ್ ಮುಗಿಯೋವರೆಗೂ ಕೂಡ ಇಲ್ಲಿ ಕರೆಂಟ್ ಅಫೇರ್ಸ್ ಕೂಡ ಸಿಗ್ತಾವೆ. ನೀವು ಆಲ್ರೆಡಿ ಈಗ ನೋಡಿರ್ಬೋದು, ಒಂದು ಮಂತದ ಕರೆಂಟ್ ಅಫೇರ್ಸ್ ಬೇಕಪ್ಪ ಅಂದರೆ ಈಗ ಒನ್ನೂರು ರೂಪಾಯಿಂದ ಒನ್ನೂರ ಐವತ್ತವರೆಗೂ ಕೂಡ ನೀವು ಇಲ್ಲಿ ಪೇಯನ್ನು ಮಾಡಬೇಕು. ಸ್ನೇಹಿತರೆ, ಇವರು ಕೇವಲ ನಿಮಗೆ ಎರಡು ನೂರು ರೂಪಾಯಿದಲ್ಲಿ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿರೋ ನೋಟ್ಸು, ಅದರ ಜೊತೆಗೆ ಇಲ್ಲಿ ಏನು ಜಿ ಕೆ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್, ಅದೇ ರೀತಿ ಕರೆಂಟ್ ಅಫೇರ್ಸ್ ಎಲ್ಲ ನೋಟ್ಸನ್ನು ಕೇವಲ ಎರಡು ನೂರು ರೂಪಾಯಿಗಾಗಿ ನಿಮಗೆ ನೀಡ್ತಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಬನ್ನಿ ಸ್ನೇಹಿತರೆ, ಹಾಗೆ ಇದಕ್ಕೆ ಸಂಬಂಧಿಸಿದ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಪ್ಡೇಟ್ ಏನೇನು ಬಂದಿದೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತೀವಿ ನೋಡಿ ಇಲ್ಲಿ. ಸ್ನೇಹಿತರೆ, ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಅರ್ಜಿ ಸಲ್ಲಿಕೆಯಲ್ಲೂ ಕೂಡ ಕಂಪ್ಲೀಟಾಗಿ ಮುಗುತ್ತ ಮುಕ್ತಾಯ ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಭ್ಯರ್ಥಿಗಳು ಏನೀಗ ಫಿಸಿಕಲ್ಗೆ ಕೂಡ ಈಗ ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಈಗ ಒಟ್ಟಾರೆಯಾಗಿ ಹೇಳೋದಾದ್ರೆ ಇದಕ್ಕೆ ಸಂಬಂಧಿಸಿದ ಆರು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಿಸಿದ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಸ್ನೇಹಿತರೆ, ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ಮಾರ್ಚ್ ಹದಿನೈದರ ನಂತರ ಎಕ್ಸಾಮ್ ಫಿಸಿಕಲ್ ಎಕ್ಸಾಮ್ ನಡೆಯೋದು ಫಿಕ್ಸ್ ಆಗಿದೆ ಅಂತ ಇಲ್ಲಿ ಇನ್ಫಾರ್ಮೇಷನ್ ಕೂಡ ಇರ್ತದೆ ನೋಡಿ. ಸ್ನೇಹಿತರೆ, ಈಗ ಅಫಿಷಿಯಲ್ ಆಗಿ ಈಗ ಈ ಕೋರ್ಟ್ನಲ್ಲಿರೋ ತೀರ್ಪು ಏನಾಯ್ತು ಅಂತ ನೋಡಿದರೆ ಸ್ನೇಹಿತರೆ, ಈಗ ಆಲ್ರೆಡಿ ಹೈಕೋರ್ಟ್ನಲ್ಲಿ ತೀರ್ಪು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅದು ಪೋಸ್ಟ್ಪೋಂಡ್ ಆಗ್ತಾಯಿದೆ. ವಿಚಾರಣೆ ಕೂಡ ಹಾಗೆ ಮುಂದಕ್ಕೆ ಹೋಗ್ತದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಅಂತಿಮ ತೀರ್ಪು ಕೂಡ ಬರ್ತಿದೆ. ಆದರೆ ಇದಕ್ಕೆ ಸಂಬಂಧಿಸಿದಂತೆ ಇಂಧನ ಸಚಿವರು ಏನು ಹೇಳ್ತಿದ್ದಾರಪ್ಪ ಅಂದ್ರೆ, ಏಪ್ರಿಲ್ ಕೊನೆಯ ಹಂತದಲ್ಲಿ ಅಥವಾ ಕೊನೆಯ ವೀಕ್ನಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಜಾಯ್ನಿಂಗ್ ಲೆಟರ್ನ ನಾವು ಇಶ್ಯೂ ಮಾಡ್ತೀವಿ, ಎಲ್ಲರೂ ಕೂಡ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿ ಕೂಡ ಪ್ರಕಟಣೆ ಮಾಡಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಹೈಕೋರ್ಟ್ಗೆ ಸಂಬಂಧಿಸಿದ ಇನ್ನು ಇದುವರೆಗೂ ಕೂಡ ಯಾವುದೇ ರೀತಿಯ ಅಂತಿಮ ತೀರ್ಪು ಕೂಡ ಬಂದಿರಲ್ಲ. ಆದರೆ ಈಗ ಇಂಧನ ಸಚಿವರು ಈಗ ಆಲ್ರೆಡಿ ಏನು ಮಾಡ್ತಿದಾರಪ್ಪ ಅಂದ್ರೆ, ಒಳಗಿಂದ ಪ್ರೊಸೆಸ್ ಏನಿದೆ ಅಂದ್ರೆ, ಈಗ ಗೌರ್ಮೆಂಟ್ ಇತ್ತರನ ಒಬ್ಬ ವಕೀಲರನ್ನು ನೇಮಿಸಿ ತದನಂತರ ಈ ಹೈಕೋರ್ಟಲ್ಲಿ ಏನು ಜಜ್ಮೆಂಟ್ ನಡೆಯಕತ್ತಿದಿಲ್ಲ ಅಥವಾ ಇದಕ್ಕೆ ಸಂಬಂಧಿಸಿದ ಕೇಸ್ ಇದೆಯಲ್ಲ, ಈ ಕೇಸ್ಗೆ ಸಂಬಂಧಿಸಿದಂತೆ ಇದನ್ನು ಅಂತಿಮ ತೀರ್ಪು ಬರುವ ಹಾಗೆ ಮಾಡಿ ಗೌರ್ಮೆಂಟಿಂತರ ವಕೀಲನ ನೇಮಿಸಿ ಇದು ಕೋರ್ಟ್ಗೆ ಸಂಬಂಧಿಸಿದಂತೆ ಇದನ್ನು ಕ್ಲೋಸ್ ಮಾಡ್ತೀವಿ ಅಂತ ಕೂಡ ಕ್ಲೋಸ್ ಮಾಡುವ ಅಥವಾ ಇದಕ್ಕೆ ಸಂಬಂಧಿಸಿದಂತೆ ಅಂತಿಮ ತೀರ್ಪು ಬರುವ ನಿರೀಕ್ಷೆಯಲ್ಲಿ ಕೂಡ ಇರ್ತಾರೆ. ಯಾಕಪ್ಪ ಅಂದರೆ ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಏನು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಿರಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಮಾರ್ಚ್ ಒಂದನೇ ತಾರೀಕಿನ ಒಳಗಾಗಿ ನೀವೇನಾದರೂ ಅಪೀಲನ್ನು ಹಾಕದೇ ಇದ್ದರೆ ಇದಕ್ಕೆ ಆಲ್ರೆಡಿ ಈಗ ತೀರ್ಪು ಕೂಡ ಬರಬೇಕಾಗಿತ್ತು, ಬಂದಿಲ್ಲ. ನಿಮ್ಮದು ಏನಪ್ಪ ಅದು ಇಂಪಾರ್ಟೆಂಟ್ ಏನಪ್ಪ ಇದರಲ್ಲಿ ಅಂದ್ರೆ, ಈಗ ವಿಚಾರಣೆ ಏನಾರ ನಡೆದಿತ್ತಂದ್ರೆ ಈಗ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ಫೈನಲ್ ತೀರ್ಪು ಕೂಡ ಬರ್ತಿತ್ತು. ಆದರೆ ಈ ವಿಚಾರಣೆ ಮುಂದಕ್ಕೆ ಹೋಗ್ತಾ ಇದ್ದ ಕಾರಣಕ್ಕಾಗಿ ನಿಮಗೆ ಒಂದು ಸೂಪರ್ ಚಾನ್ಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎಕ್ಸಾಮನ್ನು ಮಾಡಿಸ್ಲೇಬೇಕು ಅನ್ನೋ ಅಭ್ಯರ್ಥಿಗಳು ಆದಷ್ಟು ಬೇಗ ಮಾರ್ಚ್ ಒಂದನೇ ತಾರೀಕಿನ ಒಳಗಾಗಿ ಈ ಇದಕ್ಕೆ ಸಂಬಂಧಿಸಿದ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಏನು ಕಾಂತಕುಮಾರ್ ಸರ್ ಅವರು ಅದೇ ರೀತಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಕೂಡಿ ಇದಕ್ಕೆ ಸಂಬಂಧಿಸಿದ ಏನು ಕೇಸ್ ಹಾಕಿದಾರೆ, ಈ ಕೇಸ್ಗೆ ಸಂಬಂಧಿಸಿದ ಇದುವರೆಗೂ ಕೂಡ ಇಂಪಾರ್ಟೆಂಟ್ ಆದ ಮ್ಯಾಟರನ್ನು ಇಲ್ಲಿ ವಕೀಲರಿಗೆ ನೀಡಿಲ್ಲ ಅಥವಾ ಅಪೀಲನ್ನು ನೀಡಿದರೆ ನೀವು ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಮತ್ತೆ ಸರಿಯಾದ ರೀತಿಯಲ್ಲಿ ವಿಚಾರಣೆ ಆಗಿ ಮತ್ತೆ ಇದಕ್ಕೆ ಎಕ್ಸಾಮ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ನೀವೇನಾದರೂ ಸರಿಯಾದ ರೀತಿಯಲ್ಲಿ ಮಾರ್ಚ್ ಒಂದನೇ ತಾರೀಕಿನ ಒಳಗಾಗಿ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಇದಕ್ಕೆ ಎಕ್ಸಾಮ್ ಆಗಲೇಬೇಕು ಅನ್ನೋ ಏನು ಅಭ್ಯರ್ಥಿಗಳಿದ್ರಲ್ಲ, ಮಾ ಕಾಂತಕುಮಾರ್ ಸರ್ನ ಹೋಗಿ ಒಟ್ಟು ಕೂಡ ಭೇಟಿಯಾಗ್ರಿ. ಒಂದು ಮಿನಿಮಮ್ ಅಂದ್ರೆ ಒಂದು ನೂರು ಸ್ ನೂರು ಜನ ಆದರೂ ಕೂಡ ಹೋಗಿ ಕಾಂತಕುಮಾರ್ ಸರ್ನ ಭೇಟಿ ಆದ್ರೆ ಈಗ ಆಲ್ರೆಡಿ ಅವ್ರು ಏನಿದಾರಪ್ಪ ಅಂದ್ರೆ ಕೆ ಪಿ ಎಸ್ ಸಿ ಎಕ್ಸಾಮಲ್ಲಿ ಈಗ ಸ್ಕ್ಯಾಮ್ ಏನಾಗಿತ್ತಲ್ಲ, ಇದನ್ನು ಮರುಪರೀಕ್ಷೆ ಮಾಡುವ ಗಂಧ ಗೊಂದಲದಲ್ಲಿದ್ದರು. ಅದಕ್ಕಾಗಿ ಅವರು ಕೂಡ ಈಗ ಎಕ್ಸಾಮ್ಗೆ ಸಂಬಂಧಿಸಿದ ದೊಡ್ಡ ಮಟ್ಟದಲ್ಲಿ ಹೋರಾಟ ಕೂಡ ಆಯ್ತು. ಅದಕ್ಕೆ ಸಂಬಂಧಿಸಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಇನ್ನೇನು ಎರಡು ದಿನದಲ್ಲಿ ನಿಮಗೆ ಅಂತಿಮವಾಗಿ ಇದಕ್ಕೆ ಎಕ್ಸಾಮ್ ಮಾಡ್ಬೇಕು ಅಥವಾ ರೀ ನೋಟಿಫಿಕೇಶನ್ ಮಾಡ್ಬೇಕಂತೇಳಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿ ಈಗ ಕಾಂತಕುಮಾರ್ ಸರ್ ಅವರು ನೀವೇನಾದರೂ ಈಗ ಹೋಗಿ K P T C L ಅಭ್ಯರ್ಥಿಗಳು ಹೋಗಿ ಭೇಟಿ ಆದ್ರೆ ಅಂದ್ರೆ ಇದಕ್ಕೆ ಸಂಬಂಧಿಸಿದಂತೆ ಮತ್ತೆ ಮಾರ್ಚ್ ಒಂದನೇ ತಾರೀಕಿನ ಒಳಗಾಗಿ ನೀವೇನಾದರೂ ಅಪೀಲನ್ನು ಹಾಕಿದ್ರಂದ್ರೆ ಮತ್ತೆ ಇದಕ್ಕೆ ಸಂಬಂಧಿಸಿದಂತೆ ಚರ್ಚೆ ಆಗ್ತದೆ, ಹಳೆ ವಿಚಾರಣೆ ಆಗ್ತದೆ. ವಿಚಾರಣೆ ಆಗಿ ಇದಕ್ಕೆ ಸಂಬಂಧಿಸಿದಂತೆ ವಕೀಲರು ವಾದವನ್ನು ಮಾಡಿದ್ರಂದ್ರೆ ನಿಮ್ಮದು ಕೂಡ ಎಕ್ಸಾಮ್ ಆಗೋ ಸಾಧ್ಯತೆ ಇರ್ತದೆ. ಯಾಕಪ್ಪ ಅಂದ್ರೆ ಈಗ R R B group D ಅಂತ ನಿಮ್ಮದು ನೋಟಿಫಿಕೇಶನ್ ಕೂಡ ಆಗಿದ್ದು ನೋಡ್ಕೋಬೋದು. ಅದು ಕೂಡ ಗ್ರೂಪ್ ಡಿ ಹುದ್ದೆಗಳು ಕೂಡ ಇದೇ ರೀತಿ ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ ಇವು ಕೂಡ ಗ್ರೂಪ್ ಡಿ ಹುದ್ದೆಗಳ ಆದ ಕಾರಣಕ್ಕಾಗಿ ಮತ್ತೆ ಎನ್ಕ್ವೈರಿ ಆತಂದ್ರೆ ನಿಮ್ಮದು ಕೂಡ ಎಕ್ಸಾಮ್ ಆಗೋ ಸಾಧ್ಯತೆ ಇರ್ತದೆ. ಯಾಕಪ್ಪ ಅಂದ್ರೆ ಈಗ ತೆಲಂಗಾಣದಲ್ಲಿ ಕೂಡ ಇದೇ ಹುದ್ದೆಗಳಿಗೆ ಸಂಬಂಧಿಸಿದ ಎಕ್ಸಾಮ್ ಕೂಡ ಆಗ್ತಾ ಇದೆ.
ನಮ್ಮ ಭಾರತ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಕೂಡ ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯಲ್ಲಿ ಪರೀಕ್ಷೆ ಮುಖಾಂತರ ಆಯ್ಕೆ ಮಾಡಿಕೊಳ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಮಾತ್ರ ಡೈರೆಕ್ಟಾಗಿ ಅಥವಾ ಎಸ್ ಎಸ್ ಎಲ್ ಸಿ ಅಂಕಗಳಲ್ಲಿ ತೆಗೆದುಕೊಂಡು ಹೆಚ್ಚಿನ ಹೆಚ್ಚಿನ ಅಂಕ ಯಾರು ತೆಗೆದುಕೊಂಡು ಅಂಥ ಅಭ್ಯರ್ಥಿಗಳ ಫಿಸಿಕಲ್ ಲಿಸ್ಟನ್ನು ಬಿಟ್ಟು ನಿಮಗೆ ಸಂಬಂಧಿಸಿದಂತೆ ಫಿಸಿಕಲ್ ನಡೆಸಿ ಆಯ್ಕೆ ಮಾಡ್ಕೊಳ್ತಾರೆ. ಇದನ್ನು ನೀವು ಏನಾದರೂ ತಪ್ಪಿಸಬೇಕಂದ್ರೆ ಆದಷ್ಟು ಬೇಗ ಹೋಗಿ ಕಾಂತ್ ಕುಮಾರನ ಸರ್ನ ಭೇಟಿ ಆದ್ರಂದ್ರೆ ನಿಮಗೆ ಕೂಡ ಎಕ್ಸಾಮ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ನಿಮಗೆ ಸಮಯ ಇರೋದು ಮಾರ್ಚ್ ಒಂದನೇ ತಾರೀಕಿನ ಒಳಗಾಗಿ ನೀವು ಎಲ್ಲರೂ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಹೋಗಿ ಕಾಂತ್ ಕುಮಾರ್ ಸರ್ನ ಭೇಟಿಯಾಗಿದ್ದರಪ್ಪ ಅಂದ್ರೆ ನಿಮ್ಮದು ಎಕ್ಸಾಮ್ ಆಗೋ ಸಾಧ್ಯತೆ ಕೂಡ ಇದುವರೆಗೂ ಕೂಡ ಇರ್ತದೆ. ಆದರೆ ನೀವೇನಾದರೂ ಸರಿಯಾದ ರೀತಿಯಲ್ಲಿ ಹೋಗಿ ಸ್ಪಂದನೆ ನೀಡದೇ ಇದ್ದರೆ ನಿಮ್ಮದು ಎಕ್ಸಾಮ್ ಅಂತೂ ಆಗಲ್ಲ. ಮಾರ್ಚ್ ಒಂದನೇ ತಾರೀಕಿನ ನಂತರ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಯಂತ್ರ ಮತ್ತೆ ವಕೀಲರನ್ನ ನೇಮಕ ಮಾಡಿ ನಿಮ್ಮದು ಕೋರ್ಸ್ ಏನು ಕೇಸ್ ಇದೆಯಲ್ಲ, ಈ ಕೇಸನ್ನು ಸಂಪೂರ್ಣವಾಗಿ ಅಂತಿಮ ತೀರ್ಪು ಕೊಟ್ಟು ಪರೀಕ್ಷೆ ಇಲ್ಲದೇ ನೇಮಕಾತಿ ಮಾಡುವ ಮಾಡ್ತಾರೆ. ಅದಕ್ಕಾಗಿ ಆದಷ್ಟು ಬೇಗ ಹೋಗಿ ನಮ್ಮ ಮಾರ್ಚ್ ಒಂದನೇ ತಾರೀಕಿನ ಒಳಗಾಗಿ ಹೋಗಿ ನೀವೇನಾದರೂ ಭೇಟಿ ಆದರೆ ನಿಮ್ಮದು ಕೂಡ ಎಕ್ಸಾಮ್ ಆಗೋ ಸಾಧ್ಯತೆ ಇರ್ತದೆ. ಆಲ್ರೆಡಿ ಕಾಂತಕುಮಾರ್ ಸರ್ ಇದಕ್ಕೆ ಸಂಬಂಧಿಸಿದಂತೆ ಹೋರಾಟ ಮಾಡಿದ್ರಿ. ಹೋರಾಟದಲ್ಲಿ ಕೇವಲ ಸ್ವಲ್ಪ ಅಭ್ಯರ್ಥಿಗಳು ಮಾತ್ರ ಹೋರಾಟಕ್ಕೆ ಸ್ಪಂದಿಸಿದ. ಆರು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಿಸಿದ ಅಪ್ಲಿಕೇಶನ್ ಹಾಕಿದರೂ ಕೂಡ ಅಲ್ಲಿ ಬಂದಿರೋ ಸ ಜನಸಂಖ್ಯೆ ನೋಡಿದರೆ ಕೇವಲ ಒಂದು ಎರಡರಿಂದ ಮೂರು ಸಾವಿರ ಒಳಗಡೆನೇ ಇತ್ತು, ಏನು ಹೆಚ್ಚಾಗಿಲ್ಲ, ಒಂದು ಸಾವಿರ ಒಳಗಡೆನೇ ಇತ್ತು. ಅದಕ್ಕಾಗಿ ಅಲ್ಲಿ ಕೂಡ ಸರ್ಕಾರದವರು ಕೂಡ ಒಂದು ಅಂತಿಮ ತೀರ್ಪನ್ನು ಕೂಡ ತೆಗೆದುಕೊಂಡಿಲ್ಲ. ಅದಕ್ಕಾಗಿ ಇನ್ನೂ ಇದುವರೆಗೂ ಕೂಡ ಇನ್ನೂ ಟೈಮ್ ಇದೆ ನಿಮಗೆ. ಮಾರ್ಚ್ ಒಂದನೇ ತಾರೀಕಿನವರೆಗೂ ಎಲ್ಲ ಅಭ್ಯರ್ಥಿಗಳು ಹೋಗಿ ಕಾಂತಕುಮಾರ್ ಸರ್ಗೆ ರಿಕ್ವೆಸ್ಟ್ನ ಮಾಡಿಕೊಂಡ್ರೆ ಮತ್ತೆ ಇದಕ್ಕೆ ಸಂಬಂಧಿಸಿದ ಹೋರಾಟ ಆದರೂ ಮಾಡ್ತಾರೆ. ಅದಕ್ಕೆ ಕೋರ್ಟ್ನಲ್ಲಿ ಕೇಸನ್ನು ಹಾಕಿದ್ರಲ್ಲ, ಆ ಕೇಸ್ಗೆ ಸಂಬಂಧಿಸಿದ ಬಲವಾದ ಸಾಕ್ಷಿಗಳನ್ನು ಕೊಟ್ಟರೆ ನೀವು ಕೂಡ ಜಯ ಸಿಗೋ ಸಾಧ್ಯತೆ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಈಗ ಇರುವ ಮಾಹಿತಿ ಪ್ರಕಾರ ಇಂಧನ ಸಚಿವರು ನಿಮ್ದು ಏಪ್ರಿಲ್ ಕೊನೆಯ ಕೊನೆಯ ವೀಕ್ದಲ್ಲಿ ಇದಕ್ಕೆ ಸಂಬಂಧಿಸಿದ ಆರ್ಡರ್ ಕಾಪಿಯನ್ನು ಕೊಡುವ ನಿರೀಕ್ಷೆಯಲ್ಲಿ ಕೂಡ ಇರ್ತಾರೆ. ಇಲ್ಲಿ ನೋಡ್ಕೋಬೋದು ನೀವು. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ಇಂಧನ ಇಲಾಖೆಗೆ ಸಂಬಂಧಿಸಿದಂತೆ ಜಿಲ್ಲೆಯ ಪ್ರತಿನಿಧಿಗಳು ಮತ್ತು ಜಿಲ್ಲಾಧಿಕಾರಿಗಳೊಂದಿಗೆ ಪ್ರಗತಿಶೀಲ ಪ್ರತಿ ಸಾರಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಅರ್ಜಿಗಳ ಪರಿಶೀಲನಾ ಹಂತ ಮುಗಿದಿದ್ದು, ಏನೋ ಇದಕ್ಕೆ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಅರ್ಜಿಯನ್ನು ಪರಿಶೀಲನೆ ಮಾಡಿದ್ದಾರೆ, ಏನಾದರೂ ಫೇಕ್ ಡೀಟೇಲ್ಸನ್ನು ಕೊಟ್ಟಿದ್ದಾರೆ ಅಥವಾ ಏನಾದರೂ ನೋಡಿದಂತೆ ಆಲ್ರೆಡಿ ಚೆಕ್ಕನ್ನು ಮಾಡಿರ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಒನ್ ರಷ್ಟು ಫೈ ಅನ್ವಯ ಪರೀಕ್ಷೆ ಆಯ್ಕೆ ಮಾಡಿಕೊಳ್ಳಲಾಗುವುದು. ಬಳಿಕ ಪಾರದರ್ಶಕವಾಗಿ ಮೀಸಲು ಹಾಗೂ ಅಂಕಗಳ ಆಧಾರದ ಮೇಲೆ ಏಪ್ರಿಲ್ ಒಳಗಾಗಿ ನಡೆದ ನೇಮಕಾತಿ ನಡೆಯಲಿದೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಆಕಾಂಕ್ಷಿಗಳು ಯಾವುದೇ ಮಧ್ಯವರ್ತಿಗಳ ಬಳಿ ಹಣವನ್ನು ಕೊಟ್ಟು ಕಳೆದುಕೊಳ್ಳಬೇಡಿ ಅಂತ, ಅದೇ ರೀತಿ ಯಾವುದಾದರೂ ಆಮಿಷಕ್ಕೊಡ್ಡಿ ಇಲಾಖೆ ಗಮನಕ್ಕೆ ತರಬೇಕೆಂದು ತಿಳಿಸಿರ್ತಾರೆ. ನಾ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದ ವಿಡಿಯೋ ಕೂಡ ಮಾಡಿದೆ. ಯಾರು ಕೂಡ ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದ ಹಣವನ್ನು ನೀಡಬೇಡ ಅಂತ, ಅದು ಕೂಡ ಅಫಿಷಿಯಲ್ ಆಗಿ ಕೂಡ ಈಗ ಇಲಾಖೆ ಯಂತ್ರನೂ ಕೂಡ ಇಲ್ಲಿ ಬಂದಿರ್ತದೆ ಅದನ್ನು ಕೂಡ.
ಸ್ನೇಹಿತರಿಗೆ, ಆಲ್ರೆಡಿ ಒನ್ ರಷ್ಟು ಫೈನ ಲಿಸ್ಟನ್ನು ಅವರು ಪ್ರಕಟ ಮಾಡಲು ರೆಡಿ ಇರ್ತಾರೆ. ಮಾರ್ಚ್ ಒಂದರ ನಂತರ ನಿಮ್ಮದು ಇದಕ್ಕೆ ಸಂಬಂಧಿಸಿದ ಕೋರ್ಟಲ್ಲಿ ಏನು ಕೇಸ್ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ಈ ಎಕ್ಸಾಮ್ ಥ್ರೂ ಇಲ್ಲದನ ಅಥವಾ ಎಕ್ಸಾಮ್ ನಡೆಸಲಾರ್ದೇ ಇಲ್ಲಿ ರಿಕ್ವೈರ್ಮೆಂಟ್ ಮಾಡಲು ಇಲಾಖೆದವರು ತಯಾರಿಯನ್ನು ನಡೆಸ್ತಿರ್ತಾರೆ. ಅದಕ್ಕಾಗಿ ನೀವು ಇನ್ನೊಂದು ಸಾರಿ ಹೋಗಿ ಅಪೀಲನ್ನು ನೀಡಿದರೆ ಅಥವಾ ಕಾಂತಕುಮಾರ್ ಸರ್ ಅವರಿಗೆ ಭೇಟಿ ಆದ್ರಂದ್ರೆ ಮತ್ತೆ ನಿಮ್ಮದು ಈ ಕೇಸ್ ಓಪನ್ ಆಗಿ ಸರಿಯಾದ ರೀತಿಯ ಕ್ರಮದಲ್ಲಿ ಹೋಗ್ತದೆ. ಮತ್ತೆ ಒಂದು ಏನಾದರೂ ಒಂದು ಹೋರಾಟ ಏನೋ ಮಾಡಿದ್ರಂದ್ರೆ ನಿಮ್ಮದು ಎಕ್ಸಾಮ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಯಾಕಪ್ಪ ಅಂದ್ರೆ ಮಾರ್ಚ್ ಹದಿನೈದರ ನಂತರ ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ನಡೆಯುವ ಸಾಧ್ಯತೆ ಕೂಡ ಜಾಸ್ತಿ ಇರ್ತದೆ. ಈಗ ಆಲ್ರೆಡಿ ಎಲ್ಲ ಕೂಡ ಒನ್ ರಷ್ಟು ಫೈಗೆ ಸಂಬಂಧಿಸಿದಂತೆ ಲಿಸ್ಟ್ ಕೂಡ ರೆಡಿಯಾಗಿರ್ತಾವೆ. ಇದಕ್ಕೆ ಅಂತಿಮ ತೀರ್ಪು ಬರೋವರೆಗೂ ಕೂಡ, ಅಂದ್ರೆ ಹೈಕೋರ್ಟಲ್ಲಿ ಅಂತಿಮ ತೀರ್ಪು ಏನು ಬರಬೇಕಾಗಿತ್ತಲ್ಲ, ಅದಿನ್ನು ಇದುವರೆಗೂ ಕೂಡ ಬಂದಿಲ್ಲ. ಅಂತಿಮ ತೀರ್ಪು ಬಂತಪ್ಪ ಅಂದ್ರೆ ನಿಮ್ದು ಇದಕ್ಕೆ ಸಂಬಂಧಿಸಿದಂತೆ ಮಾರ್ಚ್ ಹದಿನೈದರ ನಂತರ ಫಿಸಿಕಲ್ ಕೂಡ ನಡೀತಾವ. ಅದಕ್ಕಾಗಿ ಕೋರ್ಟ್ನಲ್ಲಿರುವ ಏನು ಹೈಕೋರ್ಟ್ನಲ್ಲಿ ಏನು ಕೇಸ್ ಇದೆಯಲ್ಲ, ಆ ಕೇಸನ್ನು ನೀವು ಇದು ಸರಿಯಾಗಿ ಸದುಪಯೋಗ ಮಾಡಿಕೊಂಡು ಇದಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಆಗುವಾಗ ಮಾಡಬೇಕಪ್ಪ ಅಂದ್ರೆ ನೀವು ಕಾಂತ್ ಕುಮಾರ್ ಸರ್ನ ಭೇಟಿ ಆದರೆ ಇದಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಆಗುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಈಗ ಆಗಿದ್ದರೆ ನಾವು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿ ನಮಗೆ ಎಕ್ಸಾಮ್ ಬೇಡ ಅನ್ನೋರಿಗೆ ಒಂದು ಮಾಹಿತಿ ಏನಿದೆಪ್ಪ ಅಂದ್ರೆ, ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಕೋರ್ಟ್ನಲ್ಲಿರುವ ಕೇಸ್ ಅಂತಿಮವಾಗಿ ವಜಾ ಆಯ್ತಪ್ಪ ಅಂದ್ರೆ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಮಾರ್ಚ್ ಹದಿನೈದರಂತ ಫಿಸಿಕಲ್ ನಡೆಯುವ ಸಾಧ್ಯತೆ ಕೂಡ ಇರ್ತದೆ. ಈಗ ಆಲ್ರೆಡಿ ಒನ್ ರಷ್ಟು ಫೈಗೆ ಸಂಬಂಧಿಸಿದಂತೆ ಲಿಸ್ಟನ್ನು ಕೂಡ ರೆಡಿ ಮಾಡಿರ್ತಾರೆ. ಇದಕ್ಕೆ ಸಂಬಂಧಿಸಿದ ಮಾರ್ಚ್ ಒಂದನೇ ತಾರೀಕಿನ ಒಳಗಾಗಿ ನಿಮ್ಮದು ಏನಿದೆ ಅಲ್ಲ, ಇದು ಕೋರ್ಟ್ ಕೇಸು ಅಂತಿಮ ಆಗಿ ಬರುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಯಾರಾದರೂ ಇನ್ನೂ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ, ಫಿಸಿಕಲನ್ನು ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ಕೋರ್ಟ್ನಲ್ಲಿ ಕೇಸ್ ಏನಾದರೂ ವಜಾ ಆಗಿ ನಿಮ್ಮದು ಫಿಸಿಕಲ್ ಏನಾರ ಕರೆದ್ರಪ್ಪ ಅಂದ್ರೆ ನಿಮಗೆ ಕೇವಲ ಅಲ್ಲಿ ಹದಿನೈದು ದಿನಗಳು ಅಥವಾ ಇಪ್ಪತ್ತು ದಿನಗಳು ಮಾತ್ರ ಟೈಮ್ ಸಿಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಏನಾದರೂ ಯಾರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡೋಕತ್ತಿಲ್ಲಪ್ಪ ಅಂದ್ರೆ ಫಿಸಿಕಲ್ ಕೂಡ ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.
ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೇನಾದರೂ ಒನ್ ರಷ್ಟು ಫೈವ್ ಲಿಸ್ಟನ್ನು ಬಿಟ್ರಂದ್ರೆ ಎಲ್ಲರಿಗಿಂತ ಮೊದಲು ನೀವೇನಾದರೂ ನೋಡಬೇಕಂದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ. ಪ್ರತಿಯೊಂದು ಈ K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಲಿಸ್ಟ್ ಏನಾದರೂ ಬಿಟ್ಟರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಲಾಗ್ತದೆ. ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ.